KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ನಮ್ಮ ಹೆಸರು ಬಸವಾಪಟ್ಟಣ ಗ್ರಾಮ, ಚಿಕ್ಕಬಳ್ಳಾಪುರ ಜಿಲ್ಲೆ, ಶಿಡ್ಲಘಟ್ಟ ತಾಲೂಕು, ಬಸವಾಪಟ್ಟಣ ನಿವಾಸಿಗಳಾಗಿರ್ತೀವಿ. ನಮ್ಮ ಹೆಸರು ಮಂಜುನಾಥ್ BV ಅಂತ. ನಮ್ಮ ಅಪ್ಪನ ಹೆಸರು ವೆಂಕಟಪ್ಪ, BM Venkatappa ಅಂತ. ನಮ್ಮದು ಇದೇ KDB ಜಮೀನು ಹೋಗೋದ್ರ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀವಿ.
ಬಸವಾಪಟ್ಟಣ ಶಿಡ್ಲಘಟ್ಟ ತಾಲೂಕು, ನಾರಾಯಣಸ್ವಾಮಿ ಅಂತ. KBDವರು ಏನೋ ಜಮೀನು ಅಕ್ವೈರಿಗೆ ಬಂದಿದ್ದಾರೆ. ಬಂದ್ರೂ ಅವರು ಬೇರೆ ಫಲವತ್ತಾದ ಭೂಮಿಗಳು ಬಿಟ್ಬಿಟ್ಟು ಬೇರೆ ಕಡೆ ಮಾಡ್ಕೊಂಡ್ರೆ ಅದು ಉತ್ತಮ. ಸುಮ್ಮನೆ ಅವ್ರು ಕೈಗಾರಿಕೆ ಮಾಡ್ತೀರಿ ಅಂತೇಳಿ ಇದು ಮಾಡಿ ವರ್ಷದ ಕೊತ್ತಿ ಮಾಡೋದಿಲ್ಲ, ಏನಿಲ್ಲ. ಅದು ಇದ್ರ ಬದಲು ಬೇರೆ ಕಡೆ ಮಾಡಿಬಿಡಿ. ಶಿಡ್ಲಘಟ್ಟ ತಾಲೂಕಲ್ಲಿ ಬೇರೆ ಜಮೀನುಗಳೈತಲ್ಲ, ಬರಡು ಭೂಮಿಗಳು, ಹತ್ತು ಕಡೆ ಮಾಡಲಿ, ಇತ್ತು ಬಿಡಲಿ. ನಾವು ರೈತರು ಎತ್ತೋಗ್ಲಿ, ರೇಷ್ಮೆ ಎಲ್ಲ ಬೆಳಿತೀರಲ್ಲ ಇಲ್ಲಿ, ಫಲವತ್ತಾದ ಭೂಮಿಗಳಿವೆ. ಅದರಿಂದ ಇದು ಬಿಟ್ಟು ಬೇರೆ ಕಡೆ ಮಾಡಲಿ. ಕೈಗಾರಿಕೆ ಮಾಡಿದರೆ ಒಳ್ಳೇದು, ಬೇಡ ಅನ್ನಲ್ಲ. ಬೇರೆ ಕಡೆ ಮಾಡಲಿ, ಇಲ್ಲಿ ಬಿಟ್ಬಿಡಲಿ, ಬಿಟ್ಟು ಬೇರೆ ಕಡೆ ಮಾಡಲಿ, ನಾವು ಬೇಡ ಅನ್ನಲ್ಲ. ಇಲ್ಲಿ ಬಿಡೋದಿಲ್ಲ ಬಸವಪಟ್ಟಣದಲ್ಲಿ.
ನಮ್ಮ ಹೆಸರು ಕೃಷ್ಣಮೂರ್ತಿ ಅಂತ, ಬಸವಾಪಟ್ಟಣ. ಈಗ ಇದು KIDB ಅವರು ಈಗ ಜಮೀನು ಸ್ವಾಧೀನ ಪಡಿಸ್ಕೊಳಕ್ಕೆ ಹೊರಟಿದ್ದಾರೆ. ಈಗ ಇದುವರೆಗೂ ವಶಪಡಿಸ್ಕೊಂಡಿದ್ದಾರಲ್ಲ, ಎಷ್ಟು ಕಡೆ ಅವರು ಕೈಗಾರಿಕೆ ಮಾಡಿದ್ದಾರೆ, ಎಷ್ಟು ಅಲ್ಲೇ ಏನೋ ಖಾಲಿ ಹಂಗೆ ಇದೆ. ಈಗ ಅಲ್ಲೆಲ್ಲ ಖಾಲಿ ಇದ್ಕೊಂಡು ಇಲ್ಲಿ ಯಾಕೆ ಬಂದು ಮಾಡ್ತಿದ್ದಾರೆ? ಈಗ ಇಲ್ಲಿ ಮಸ್ತೇನಹಳ್ಳಿ ಕಡೆ ಇದೆ, ಮತ್ತು ಧಾರವಾಡದಲ್ಲಿ ಇದೆ, ಆಯಿತಾ? ಈಗ ಅಲ್ಲೆಲ್ಲ ಏನು ಮಾಡ್ತಿದ್ದಾರೆ, ಅಲ್ಲೆಲ್ಲ ಹಂಗೆ ಖಾಲಿ ಇದೆ. ಅಂಥ ಕಡೆ ಎಲ್ಲ ಖಾಲಿ ಇರೋಂಥ ಕಡೆ ಮಾಡಿದೆ ಅದನ್ನೇ ಅಭಿವೃದ್ಧಿ ಮಾಡಿ, ಇಲ್ಲಿ ಬಂದು ಅಭಿವೃದ್ಧಿ ಮಾಡೋದು ಇದನ್ನು ಯಾವ ನ್ಯಾಯ? ರೈತರ ಭೂಮಿ ಕಿತ್ಕೊಂಡು ಇವ್ರೇನು ಅಭಿವೃದ್ಧಿ ಮಾಡೋದು? ಈಗ ಅವ್ರು ನಮಗೆ ಮನೆ ಒಂದು ಕೆಲಸ ಕೊಡ್ತೀರ ಅಂತ ಹೇಳ್ತಿದಾರಲ್ಲ, ಬರಲಿ, ಅವ್ರನ್ನೇ ಕರ್ಕೊಂಬರ್ಲಿ, 10 ಜನ ಬರಲಿ, ನಾವು ಕೆಲಸ ಕೊಡೋಕೆ ರೆಡಿ ಇದ್ದೀವಿ. ನಮ್ಮ ಭೂಮಿಯಲ್ಲಿ ನಾವು ಕೆಲಸ ಕೊಡ್ತೀವಿ, ಅವ್ರೇನು ಕೊಡ್ತಿದ್ದಾರೆ? ಈ ಥರ ಅಲ್ಲಿ ಅವ್ರು ಯಾಕೆ ನಮ್ಮಂಥ ಇದು ಫಲವತ್ತಾದ ಭೂಮಿ ಕಿತ್ಕೊಬೇಕು? ಈಗ ಮಾಡಲಿ ಕೈಗಾರಿಕೆ, ತೊಂದರೆ ಏನಿಲ್ಲ ನಮ್ಮ ಕಡೆ. ಈಗ ನಮ್ಮ ತಾಲೂಕಲ್ಲಿ ಇನ್ನೂ ಬೇರೆ ಕಡೆ ಇದೆಯಲ್ಲ ಬರಡು ಭೂಮಿ ಇರೋಂಥ ಜಮೀನು, ಅಲ್ಲಿ ಮಾಡ್ಬೋದಲ್ಲ. ಅದು ಬಿಟ್ಟು ಇಲ್ಲಿ ಫಲವತ್ತಾದ ಭೂಮಿ ಕಿತ್ಕೊಂಡು ಈಗ ಎಲ್ಲೋ AC ರೂಮಲ್ಲೇ ಕೂತ್ಕೊಂಡ್ರು ಅವರು ಎಲ್ಲ ಬರಡು ಭೂಮಿ ಅಂತ ಹೇಳ್ತಾರೆ. ಬಂದು ಇಲ್ಲಿ ಸರ್ವೆ ಮಾಡಲಿ, ಇಲ್ಲಿ ಬಂದು ಓಡಾಡಿ ನೋಡಲಿ, ಇಲ್ಲೆಲ್ಲ ಬಂದು ಓಡಾಡಿ ನೋಡಿ ಆಮೇಲೆ ಅದನ್ನು ಮಾಡಲಿ.
ಫೋನ್ ಎಲ್ಲೋ ಹೇಳಿದ್ದು ಯಾರು ಕೇಳ್ತಿರೋ ತಗೊಂಬಂದಿದ್ದಂತ.
ಅದನ್ನೇ ಶಾಶ್ವತ ನೀರಾವರಿ ಕೊಡ್ರಿ ಅಂತ ಹೇಳಿ ನಾವು 20 ವರ್ಷದಿಂದ ಸ್ಟ್ರೈಕ್ ಮಾಡಿಕೊಂಡು ಎಲ್ಲ ಮಾಡಿದ್ರು ಅವ್ರೇನು ನೀರು ಅವ್ರಿಗೆ ಕೊಡೋಕೆ ಆಗ್ತಾ ಇಲ್ಲ ಅವ್ರಿಗೆ. ಅಂಥದ್ರಲ್ಲಿ ಬಂದು ಈಗ ಫಲವತ್ತಾದ ಭೂಮಿಲಿ ಕಿತ್ಕೊಂಡು ಅದು ಸ್ವಲ್ಪ ನೀರು ಅಂತ ಬೆಳೀತಾ ಇದ್ವಲ್ಲ. ಈಗ ನಮ್ಮೂರಿಂದ ಸುಮಾರು 1,000 ಲೀಟ್ರ್ ಒಂದು ದಿವಸಕ್ಕೆ ಹಾಲು ಕೊಡ್ತಾ ಇದ್ವಿ. ಅಂಥದ್ದು ಈಗ ನಮ್ಮದು ಬರಡು ಭೂಮಿ ಆಗಿದೆ, ಅಷ್ಟು ಹಾಲು ನಾವು ಹೆಂಗೆ ಕೊಡೋಕ್ಕೆ ಸಾಧ್ಯವಾಗ್ತಿತ್ತು? ರೇಷ್ಮೆ ಬೆಳೀತಾ ಇದ್ವಿ. ನಮ್ಮ ಶಿಡ್ಲಘಟ್ಟ ತಾಲೂಕು ವಿಶ್ವದಲ್ಲೇ 2ನೇ ಸ್ಥಾನದಲ್ಲಿದೆ. ಅಂತ ಇದರಲ್ಲಿ ಎಲ್ಲ ರೇಷ್ಮೆ ಬೆಳ್ಕೊಂಡು ಜೀವನ ಮಾಡ್ತಿದ್ದಾರೆ. ಈಗಲೂ ರೇಷ್ಮೆ ಗೂಡು ಮಾರ್ಕೆಟಲ್ಲಿ ಹೋಗಿ ತೆಗೆದು ನೋಡ್ಲಿ ಹಿಂದಿನ ಇದು ಆಯಿತಾ, ಬಸವಪಟ್ಟಣದಲ್ಲಿ ಎಷ್ಟು ಗೂಡು ಬೆಳೀತಿದ್ರು ಏನು ಅಂತ ಅಲ್ಲೇ ಇದೆ. ಅದನ್ನು ಯಾರು ಅದನ್ನು ಮೋಸ ಮಾಡಿ ಇದು ಮಾಡೋದಕ್ಕಲ್ಲ. ಆ ಥರ ಬಿಟ್ಟು ಯಾಕೆ ಫಲವತ್ತಾದ ಭೂಮಿನೇ ಮಾಡ್ತಾ ಇದ್ದಾರೆ ಕೈಗಾರಿಕೆ?
ಇದು ನಮ್ಮದೆಲ್ಲ ಹಸಿರು ಭೂಮಿ, ಇದು ಬೋರ್ಡ್ ಭೂಮಿ ಅಲ್ಲ. ಯಾರು ಹೇಳ್ತಾ ಇದ್ದಾರೆ ಬೋರ್ಡ್ ಭೂಮಿ ಇದೆ ಅದು ಇದು ಅಂತ ಹೇಳ್ತಾರೆ. ನಮ್ಮದೆಲ್ಲ ಬೋರ್ಡ್ ಭೂಮಿ ಅಲ್ಲ, ಇದು ನಮ್ಮದು ಹಸಿರು ಭೂಮಿ, ಇದು ಕೆಂಪು ಭೂಮಿ, ನಮ್ಮದಿದು ಕೆಂಪು ಭೂಮಿ ಇದೆ ಎಲ್ಲ ನಮ್ಮದೆಲ್ಲ.
ಹಲೋ, ಬಂದೆಮ್ಮ, ಎಲ್ಲಿದ್ದೀಯ ಎಲ್ಲಿದ್ದೀಯಾ?
ಇದು ನಮ್ಮ ಈಗ ನಾವು ಒಂದು ದಿನಕ್ಕೆ ಬಸವಾಪಟ್ಟಣ ಗ್ರಾಮದಲ್ಲಿ 1000 ಲೀಟ್ರ್ ಹಾಲು ಕೊಡ್ತಾ ಇದ್ದೀವಿ.
ಹ್ಞೂ, ಆಯ್ತು. ಹ್ಞೂ, ಆತ ಆತ ಆತ.
ಸುಮಾರು ಅಂದರೆ ಒಂದು 250-300 ಹಸುಗಳಿದೆ, ಒಂದು 2000 ಕುರಿ ಇದೆ. ಎಲ್ಲ 2000 ಕುರಿ ಮತ್ತು 250-300 ಹಸುಗಳೇನಿದೆಯೋ ಅದಕ್ಕೆಲ್ಲಾನು ಮೇವು ಕೊಡ್ತಾ ಇರೋ ಹಸಿರು ಭೂಮಿ ಇದು. ಬೋಡು ಭೂಮಿ ಆಗಿದ್ರೆ ಅಷ್ಟೊಂದು ಹಸುಗಳಿಗೆ, ಮೇಕೆಗಳಿಗೆ ಮತ್ತು ಹಸುಗಳಿಗೆ ಎಲ್ಲಿ ಮೇವು ಸಿಕ್ತಿತ್ತು? ಮೇವು ಸಿಗ್ತಾ ಇರಲಿಲ್ಲ. ಇದು ನಮ್ಮದು ಬೋಡು ಭೂಮಿ ಅಲ್ಲ, ನಮ್ಮದು ಬೋಡು ಭೂಮಿ ಅಲ್ಲ, ಇದು ನಮ್ಮದು ಹಸಿರು ಭೂಮಿ, ಕೆಂಪು ಭೂಮಿ ನಮ್ಮದು. ಯಾವುದೇ ಕಾರಣಕ್ಕೂ ನಮ್ಮ ಜಮೀನು ಕೊಡೋದಕ್ಕೆ ನಾವು ಇಷ್ಟಪಡೋದಿಲ್ಲ, ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ ನಾವು. ಅದು ವಿಶ್ವದಲ್ಲೇ ಈಗ ಅತಿ ಗೂಡಿನ ಮಾರ್ಕೆಟಲ್ಲಿ ಎರಡನೇ ಸ್ಥಾನ ಅಂತ ಪಡೆದಿದ್ದೀವಿ ನಾವು. ರೇಷ್ಮೆನಲ್ಲಿ ಎರಡನೇ ಸ್ಥಾನ ಪಡೆದಿದ್ದೀವಿ ವಿಶ್ವದಲ್ಲೇ. ಈಗ ನಮ್ಮ ಸರ್ಕಾರದವರು 100 ಕೋಟಿ ಅನುದಾನ ಏನು ಕೊಟ್ಟಿದ್ದಾರೆ ಹೈಟೆಕ್ ಮಾರ್ಕೆಟ್ಗೆ? 100 ಕೋಟಿ ಮಾರ್ಕೆಟ್ಗೆ ವಿಶ್ವದಲ್ಲೇ ಕೊಟ್ಟಿದಾರಲ್ವ ನಮಗೆ. ನಮ್ಮ ಶಿಡ್ಲಘಟ್ಟ ತಾಲೂಕಿಗೆ 100 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಅನುದಾನ ಕೊಟ್ಟಿರೋದು ಏನಕ್ಕೆ? ರೇಷ್ಮೆ ಚೆನ್ನಾಗಿ ಬೆಳೀತಾ ಇದ್ದಾರೆ, ನಮ್ಮ ತಾಲೂಕು ಚೆನ್ನಾಗಿದೆ, ರೇಷ್ಮೆ ಗೂಡು ಚೆನ್ನಾಗಿ ಬರ್ತಾ ಇದೆ, ವಿಶ್ವದಲ್ಲಿ ಎರಡನೇ ಸ್ಥಾನದಲ್ಲಿದೆ ಅಂತಲ್ವ ಕೊಟ್ಟಿದ್ದಾರೆ. ಈಗ ನಮ್ಮ ಹತ್ರ ಜಮೀನೆಲ್ಲ ಕಿತ್ಕೊಂಬಿಟ್ರೆ ಗೂಡು ಕೋರೋದು ಯಾರು? ನಾವು ಹೆಂಗೆ ಶಿಡ್ಲಘಟ್ಟ ಇಂಪ್ರೂವ್ಮೆಂಟ್ ಮಾಡೋಕ್ಕಾಗುತ್ತೆ? ಶಿಡ್ಲಘಟ್ಟ ತಾಲೂಕಲ್ಲಿ ಮಾಡಲಿ, ಎಲ್ಲ ಬೇರೆ ಕಡೆ ಮಾಡಲಿ, ಬೋರ್ಡ್ ಭೂಮಿದಲ್ಲಿ ಮಾಡಲಿ. ನಮ್ಮ ಬೋರ್ಡ್ ಭೂಮಿ ಅಲ್ಲ, ನಮ್ದು ಹಸಿರು ಭೂಮಿ ನಮ್ಮದು. ಎಲ್ಲ ಬಂದು ಅವರೇ ನೋಡಲಿ, ಪರಿಶೀಲನೆ ಮಾಡಲಿ. ಎಲ್ಲ ನಮ್ಮದೆಲ್ಲ ನೀರಾವರಿ ಜಮೀನುಗಳಿದೆ, ಎಲ್ಲ ಮಾಮೂಲಿ ಹೊಲಗಳಿದೆ, ಭತ್ತ ಇದೆ, ನಮ್ಮ ರಾಗಿ ಇದೆ, ಜೋಳ ಇದೆ, ಎಲ್ಲ ನಮ್ಮದು ತೆಂಗು ಇದೆ, ಎಲ್ಲ ನಮ್ಮ ತೋಟಗಳಿದೆ, ಮತ್ತು ಕೋಳಿ ಫಾರಮ್ಸ್ ಇದೆ.
ಸರ್, ಇದು ಬಸವಾಪಟ್ಟಣ ಗ್ರಾಮಸ್ಥರು ಎಲ್ಲರೂ ಸೇರಿ ಮಾಡ್ತಾ ಇರೋದಾ?
ಬಸವಪಟ್ಟಣ ಗ್ರಾಮಸ್ಥರು ಎಲ್ಲ ಬಡವರು ಎಲ್ಲ ಸೇರೆ ಮಾಡ್ತಾ ಇರೋದು.
ಅಲ್ಲ, ಈಗ ಎಲ್ಲರಿಗೂ ಸಮ್ಮತಿ ಇದೆಯಾ? ಅಂದರೆ ನಾವು ಯಾವುದೇ ಕಾರಣಕ್ಕೆ KDBಗೆ ಜಮೀನು ಬಿಟ್ಕೊಡಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ಈಗಾಗಲೇ KDB ಆಫೀಸ್ಗೆ ಸುಮಾರು 300 ಜನ ಸಿಗ್ನೇಚರ್ ಮಾಡಿ ವಿತ್ ಆಧಾರ್ ಕಾರ್ಡು ಪಾಣಿ ಕೊಟ್ಟಿರ್ತಾರೆ. ನಮ್ಮ ಜಮೀನುಗಳು ನಾವು KDB ಕಂಪ್ನಿಗೆ ಕೊಡ್ತೀವಿ ಅಂತೇಳಿ 300 ಜನ ಅಥೆಂಟಿಕೇಷನ್ ಆಗಿ ಸಿಗ್ನೇಚರ್ ಮಾಡಿರ್ತಾರೆ.
ಬೇರೆಯವ್ರ ಸೈನ್ಗಳು ಹಾಕಿ ಮಾಡಿದ್ರು.
ಹಾಗಾದರೆ ಅವರು ನಡೆ ಹೆಂಗೆ ಸರ್?
ಅದೆಲ್ಲ ಬೋಗಸ್ ಸಿಗ್ನೇಚರ್ ಮಾಡಿದ್ದಾರೆ. ಯಾರು ರೈತರು ಮಾಡಿಲ್ಲ. ಯಾರೋ PSL ಕಂಪ್ನಿಗೆ ಸುಮಾರು ವರ್ಷ ಇದ್ದ 15 ವರ್ಷದ ಹಿಂದ್ಗಡೆ ಮಾರಾಟ ಮಾಡಿರ್ತಾರಲ್ವ, ಅವ್ರು ಮಾಡಿರುವಂಥ ಕೆಲಸ ಇದು, ಬ್ರೋಕರ್ ಮಾಡಿರುವಂಥ ಕೆಲಸ ಇದು. ಯಾವುದೇ ರೀತಿ ರೈತ ಭೂಮಿ ಕಷ್ಟಪಟ್ಟು ದುಡ್ತಾ ಇರೋ ರೈತ ಯಾರೂ ಮಾಡಿಲ್ಲ ಇದು. ಯಾರೋ ಬ್ರೋಕರ್ ಮಾಡಿರುವಂಥ ಕೆಲಸ ಅದು. ಯಾರು ರೈತರು ಯಾವುದೇ ಕಾರಣಕ್ಕೂ ನಾವು ಭೂಮಿ ಜಮೀನು ಕೊಡ್ತೀವಿ ಅಂತ ಸಿಗ್ನೇಚರ್ ಮಾಡಿಕೊಟ್ಟಿಲ್ಲ. ಅದು ಯಾರೋ ಬ್ರೋಕರ್ ಮಾಡಿರುವಂಥ ಕೆಲಸ ಅದು.
ಸರ್,
PSL ಕಂಪ್ನಿಗೆ 15 ವರ್ಷ ಹಿಂದೆನೇ ಮಾರಾಕಿರುವಂಥವ್ರು ಮಾಡಿರುವಂಥ ಕೆಲಸ ಅದು.
ಈಗ ನೀವೇನು ಹೇಳ್ತಾ ಇದ್ದೀರಿ ಅಂದರೆ KDBಗೆ ನಮ್ಮ ರೈತಾಪಿ ವರ್ಗದ ಜಮೀನು ಕೊಡಲ್ಲ ಅಂತ ಹೇಳ್ತಾ ಇದ್ದೀರಿ. ಅದೇ PSL ಕಂಪ್ನಿಗೆ ಆಗ ಏನು ಮಾಡ್ತಾಯಿದ್ರಿ ರೈತರು? ಆಗ ಅವರು ರೈತರಲ್ವ, ಅವ್ರ ಪರವಾಗಿ ಯಾಕೆ ಧ್ವನಿ ಎತ್ತಿಲ್ಲ?
ರೈತರು ಆವಾಗ PSL ಕಂಪ್ನಿಗೆ ಯಾಕೆ ಧ್ವನಿ ಎತ್ತಿಲ್ಲ ಅಂತನ, ಆವಾಗೂ ಬೋಗಸ್ ಮಾಡಿ ರೈತರು ನಂಬಿಸಿ ನಿಮ್ಗೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಎಲ್ಲ ಒಂದು ಮೋಸ ಮಾಡಿ ಎಲ್ಲ 1 ಲಕ್ಷ 1 ಲಕ್ಷ 1.5 ಲಕ್ಷ ಕೊಟ್ಟು ಮೋಸ ಮಾಡಿದ್ದಾರೆ ರೈತರಿಗಾಗ.
ಬೇರೆ ಕಡೆ ಜಮೀನು ಕೊಡ್ತೀರಿ ಅಂತ ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಬೇರೆ ಕಡೆ ಜಮೀನು ಕೊಡ್ತೀವಿ ಅಂತೆಲ್ಲ ಮೋಸ ಮಾಡಿದ್ದಾರೆ. ಮೋಸ ಮಾಡಿ ಕೊಟ್ಟಿಲ್ಲ, ಎಲ್ಲ ಮೋಸ ಮಾಡಿರೋದಕ್ಕೆ ಅದೆಲ್ಲ ಅದೇ ರೀತಿ ನಿಂತಿದೆ ಅದು. ಅದು ಯಾವುದೇ ರೀತಿ ಇಲ್ಲಿ ಚಾಲು ಆಗಿಲ್ಲ.
ಕೆಲವೊಂದು ಅವಿದ್ಯವಂತರು ಮಾಡಿರೋಂಥ ಕೆಲಸಗಳು ಅವೆಲ್ಲ ಕರ್ಕೊಂಡೋಗಿ ಏನೇನೋ ಮಾಡಿದ್ದಾರೆ, ಅವೆಲ್ಲ ಸರಿ ಬರ್ತಾ ಇಲ್ಲ.
ಸರ್, ಈಗ ಇನ್ನೊಂದು ಏನು ಅಂತ ಹೇಳಿದ್ರೆ, KDBಗೆ ಕೊಡಲ್ಲ ಅನ್ನೋರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸರ್ಕಾರಿ ದಾಖಲೆಗಳಲ್ಲಿ, ರೆವಿನ್ಯೂ ದಾಖಲೆಗಳಲ್ಲಿ 3 ಎಕರೆ ಇದ್ದರೆ ಅವರು ಅಕ್ವೇಷನ್ನು ಗೋಮಾಳ ಎಲ್ಲ ಸೇರಿ 10 ಎಕರೆ ಗಂಟ ಮಾಡ್ಕೊಂಡು ಅದನ್ನು ಉಳಿಸ್ಕೊಳ್ಳೋದಕ್ಕೆ ಇವರು ಒಂದು ಡ್ರಾಮಾ ಆಡ್ಬೋದು. ಅದನ್ನೆಲ್ಲ ವಿಶ್ವಾಸಕ್ಕೆ ತಗೊಳಿದ್ರೆ ಸರ್ಕಾರ ಇದರಲ್ಲಿ ಕೂಡಲೇ ಇಂಟರ್ಫಿಯರ್ ಆಗಿ ಪಾಣಿ ಹೋಲ್ಡರ್ಸ್ಗೆ ಚೆಕ್ ಮಾಡಿ ಕೊಡಬೇಕು ಅಂತೇಳಿ ಅವರು ಕೆಲವೊಬ್ಬರು ಹೇಳ್ತಾ ಇದ್ದಾರೆ. ಅದರ ಪರವಾಗಿ
ಯಾವುದೇ ರೀತಿ ಆ ರೀತಿ ಎಲ್ಲ ಭೂಮಿಗಳೆಲ್ಲ ಇಲ್ಲ ಇಲ್ಲಿ. 53 ಮತ್ತು 57 ಅರ್ಜಿಗಳು ಹಾಕ್ಕೊಂಡಿದ್ದಾರೆ. ಯಾರು ಆವತ್ತಿಂದ 1999ರಲ್ಲಿ ಅರ್ಜಿ ಹಾಕಿರೋದು, ಅದು ಆವತ್ತಿಂದ ಪೊಸಿಷನ್ ಇದ್ದಾರೆ. ಬಟ್ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ದರಖಾಸ್ತು ಕಮಿಟಿ ಆಗಿಲ್ಲ. ಆಗದೆ ಇರೋಂಥ ಕಾರಣಕ್ಕಾಗಿ ಜಮೀನಲ್ಲಿ ಯಾರಿಗೂ ಚಾಲು ಬಂದಿಲ್ಲ. ಅದರಿಂದಲೇ ಅದು ಅದೇ ರೀತಿ ನಿಂತಿದೆ. ಅವರೇ ಬಂದು ಪರಿಶೀಲನೆ ಮಾಡಿ 53 57 ಅರ್ಜಿ ಏನಿದೆಯೋ ಆ ರೈತರಿಗೆ ಅನುಕೂಲ ಮಾಡಿಕೊಡ್ಲಿ. ಮಾಡಿಕೊಟ್ಬಿಟ್ಟು ಏನಿದೆ ಅವ್ರ ಜಮೀನು ಅವ್ರಿಗೆ ಮಾಡಿಕೊಡ್ಲಿ. ಬಟ್ KDBಗಂತೂ ಜಮೀನು ಕೊಡೋದಿಲ್ಲ. ಬೇಕಾದ್ರೆ ಇವರು ಸರ್ಕಾರದವ್ರು ಮಾಡಿಕೊಡ್ಲಿ. ಅದು ಅವರೇ ಆವತ್ತಿನಿಂದ ಮತ್ತೆ ಅದಕ್ಕೆ ನಿಲ್ಸ್ಕೊಂಡಿದಾರ. 53 ಅರ್ಜಿಗಳನ್ನ ಏನು ಚಾಲೂ ಮಾಡದೆ ದರಖಾಸ್ತು ಕಮಿಟಿ ಮಾಡದೆ ಅದಕ್ಕೆ ನಿಲ್ಸಿದಾರಾ?
ಸರ್, ಈಗ ನಾವು ಕೊಡ್ತೀವಿ ಅನ್ನೋರು ಹಾಗಾದರೆ KDBಯಲ್ಲಿ ಏನಾದರೂ ರಿಯಲ್ ಅವ್ರು ಏನಾದರೂ ಶಾಮೀಲಾಗಿರ್ತಾರಾ?
ಏನೋ ಶಾಮೀಲಾಗಿದ್ದಂಗಿದ್ದಾರೆ, ಅದೇನೋ ಗೊತ್ತಾಗ್ತಾ ಇಲ್ಲ ಯಾರಿಗೂ, ಆಚೆ ಬರ್ತಾ ಇಲ್ಲ. ಶಾಮೀಲ್ ಆಗಿರ್ಬೋದು ಅನಿಸ್ತಾ ಇದೆ. ಬಟ್ ಯಾರು ರೈತರು, ಕರೆಕ್ಟ್ಗಿರೋ ರೈತರು ಯಾರು ಜಮೀನು ಕೊಡ್ತೀವಿ ಅಂತ ಮುಂದೆ ಬಂದಿರೋರು ಇಲ್ಲ. ಎಲ್ಲ ಸೈನ್ಗಳು ಯಾರೂ ಹಾಕಿಲ್ಲ, ಎಲ್ಲ ಬೋಕಸ್ ಸೈನ್ ಮಾಡಿ ಎಲ್ಲ ಇದು ಮಾಡಿದ್ದಾರೆ. ಯಾವುದೇ ರೀತಿ ಜಮೀನು ಕೊಡ್ತೀವಿ ಅಂತ ಯಾರೂ ಇದು ಮಾಡಿಲ್ಲ, ಎಲ್ಲ ಬೋಗಸ್ ಸಿಗ್ನೇಚರ್ ಮಾಡಿ ಕೊಟ್ಟಿದ್ದಾರೆ ಅಷ್ಟೇ.
ಸರ್, KDB ಅಕ್ವಿಷನು ಎಷ್ಟು ಊರು ಹೋಗ್ತಾ ಇದೆ ಸರ್ ನಿಮ್ಮ ಭಾಗದಲ್ಲಿ?
13 ಊರು ಹೋಗ್ತಾ ಇದೆ ಸರ್, 13 ಊರು ಹೋಗ್ತಾ ಇದೆ. ಜಮಕಾಟೆ ಹೋಬಳಿಯಲ್ಲಿ 13 ಊರು ಹೋಗ್ತಾ ಇದೆ. ಆ ಊರಿನಲ್ಲಿ ಎಲ್ಲಾನು ಹಸಿರು ಭೂಮಿ. ಬಸವಪಟ್ಟಣದಲ್ಲಿ ದಾಖಲೆ ತೆಗೀಲಿ, ಬಸವಪಟ್ಟಣದಲ್ಲಿನೂ ರೇಷ್ಮೆ ಜಾಸ್ತಿನೇ ಹೋಗ್ತಾ ಇದೆ. ಬಟ್ ಆಮೇಲೆ ಬೇರೆ ತರಕಾರಿ ಆಗಿರ್ಬೋದು, ಟೊಮೊಟೊ ಆಗ್ಬೋದು, ಬೀನ್ಸ್ ಆಗ್ಬೋದು, ಮತ್ತೆ ಹೂವು ಆಗ್ಬೋದು, ಮತ್ತೆ ಇತರೆ ಬೆಳೆಗಳು ಎಲ್ಲ ಬೆಳೆಗಳನ್ನು ಬಸವಪಟ್ಟಣದವರು ಬೆಳೀತಾ ಇದ್ದಾರೆ. ಪ್ರತಿಯೊಂದು 13 ಹಳ್ಳಿಯವರು ಬೆಳೀತಾ ಇದ್ದಾರೆ. ಎಲ್ಲಾನು ಇಲ್ಲಿಂದಲೇ ಜಾಸ್ತಿ ಹೋಗ್ತಾ ಇರೋದು. ಎಕ್ಸ್ಪೋರ್ಟ್ ಹತ್ರ ಇದೆ ಅಂತಾನೆ ಹೋಗ್ತಾ ಇರೋದು.
ಸರ್,
ಜಮೀನು ಕೊಡದಿರೇನೆ ಡೆವಲಪ್ಮೆಂಟ್ ಮಾಡಂಗಿದ್ರೆ ಮಾಡಲಿ ಶಾಸಕರು.
ಮಾಡಲಿ.
ಇರೋ ಜಮೀನು ಕಿತ್ಕೊಂಡ್ಬಿಟ್ಟು ಎಲ್ಲ ಮಾಡ್ಬೋದಲ್ಲ, ಎಲ್ಲರೂ ಮಾಡ್ತಾರೆ. ಇವರು ಈ ಮನೆ ಹತ್ರ ಹೆಂಗಸು ಕೂಡ ಮಾಡ್ತಾರೆ. ಏನಂತ, ಇರೋ ಜಮೀನು ಕಳ್ಕೊಂಬಿಟ್ಟು ಇರೋ ದುಡ್ಡನ್ನ ಹಾಳು ಮಾಡಿಬಿಟ್ಟು ಎಲ್ಲ ದೊಡ್ಡದು ಮಾಡ್ತಾರೆ. ಇರೋದನ್ನ ಉಳ್ಸ್ಕೊಂಡು ಮಾಡಿದ್ರೆ ಎಲ್ಲ ಒಪ್ಕೊಳವ. ಡೆವಲಪ್ಮೆಂಟ್ ಬೇಕು ತಾನೆ ಬಸವಪಟ್ಟಣದ. ಹಂಗೆ ಮಾಡಲಿ ಬಿಡು, ಜಮೀನು ಕಿತ್ಕೊಂಡ್ರೆ ಏನೋ ಮಾಡಿಕೊಡ್ಲೆ, ಹಂಗೆ ಮಾಡ್ಕೊಡ್ಬೋದಲ್ಲ. ಜಮೀನು ಕಿತ್ಕೊಳ್ಳೋದೇನು, ಡೆವಲಪ್ಮೆಂಟ್ ಮಾಡೋದೇನು?
ಯಾವ
ಡೆವಲಪ್ಮೆಂಟ್ ಮಾಡಿದ್ರೆ ನಾವು ಒಪ್ಕೊಂತೀವಿ. ಇರೋದನ್ನ ಕಿತ್ಕೊಂಡ್ಬಿಟ್ಟು ಅವ್ರು ಡೆವಲಪ್ಮೆಂಟ್ ಮಾಡಿದ್ರೆ ಏನು ಮಾಡ್ತಿದ್ರು.
ಸರ್, ಹೇಗೆ ಡೆವಲಪ್ಮೆಂಟ್ ಮಾಡಬೇಕು ಅಂತ ಈಗ ಜಮೀನು ಇಲ್ಲದೆ ಒಂದು ಕಾರ್ಖಾನೆ ಮಾಡೋದಕ್ಕಾಗಲ್ಲ.
ಹಾಂ. ಹ್ಞೂ. ಹಾಂ.
ಸೊ ಆ ಥರ ಬೇರೆ ಸರ್ಕಾರಿ ಜಮೀನು ಏನಾದರೂ ಇದೆಯಾ?
ಸರ್ಕಾರಿ ಜಮೀನು ಇಲ್ಲ, ಸ್ವಲ್ಪ ಐತೆ. ಇರೋದನ್ನ ಜಮೀನು ಕಿತ್ಕೊಬೇಕು ಅಂತ ಇವರು ಇದು ಮಾಡ್ತಾ ಇರೋದು.
ದರಖಾಸ್ತು ಕಮಿಟಿ ಮಾಡಿಕೊಟ್ಟಿಲ್ಲ ಅವರು.
ಇರೋ ಇಲ್ದೋರ್ಕ ಮಾಡಿಕೊಟ್ಟು ಇದು ಮಾಡಿದ್ರೆ ಒಳ್ಳೇದಲ್ಲ.
ಇರಿ ಸರ್, ಇರಿ ಸರ್.
ಇರೋ ಜಮೀನು ಕಿತ್ಕೊಂಡ್ಬಿಟ್ಟು ಇವರು ಡೆವಲಪ್ಮೆಂಟ್ ಮಾಡಿದ್ರೆ ಏನು ಮಾಡ್ತಿದ್ರೇನು? ಇವಾಗ ಆವತ್ತಿನ ಡೆವಲಪ್ಮೆಂಟ್ ಮಾಡಿದ್ರೆ ಹಂಗೆ ಇದೆ, ಈಗಲೇ ಹಂಗೆ ಇದ್ರೆ ಏನಾಗ್ತದ?
ಸರ್, ಈಗ ಜನಸಂಖ್ಯೆ ಹೆಚ್ಚಾಗದಷ್ಟು ನಾವು ನಿರುದ್ಯೋಗ ಜಾಸ್ತಿ ಆಗ್ತಾಯಿದೆ.
ಹಾಂ, ಆಗ್ತದ ಆಗ್ತದ.
ನಮ್ಮ ಶಿಡ್ಲಘಟ್ಟನೇ ಹಿಂದುಳಿದಿದೆ ಅಂತ ಇಡೀ ಕರ್ನಾಟಕದಲ್ಲೇ ಗೊತ್ತಾಗಿದೆ.
ಹಾಂ ಹಾಂ
ಸೊ ನಮ್ಮ ಕರ್ನಾಟಕದಲ್ಲಿ ನಮ್ಮ ಶಿಡ್ಲಘಟ್ಟ ಒಂದು ಸ್ಥಾನಕ್ಕೆ ಬರಬೇಕು ಅಂದರೆ ಈಗ ವಿಶ್ವದಲ್ಲೇ ಎರಡನೇ ಸ್ಥಾನ ಹೊಂದಿದೆ ರೇಷ್ಮೆ ಇದರಲ್ಲಿ.
ಹ್ಞೂ ಹ್ಞೂ
ಸೊ ಇಲ್ಲೂ ಒಂದು ಕೈಗಾರಿಕೆ ಆದರೆ ನಮ್ಮನ್ನು ಗುರುತಿಸ್ತಾರೆ ಜನ.
ಹಾಂ
ಸೊ ನಾವು ಒಂದು ಹಂತದಲ್ಲಿ ಬೆಳಿತೀವಿ ಅಂತ ಹೇಳೋದ್ರಿಂದ ಇಲ್ಲಿ ಕಾರ್ಖಾನೆ ತರ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಸೊ ಆ ಉದ್ದೇಶದಿಂದ ಇಲ್ಲಿ ಕಾರ್ಖಾನೆ ಸ್ಥಾಪನೆ ಮಾಡೋದಕ್ಕೆ ಹೊರಟಿರೋದು.
ನೀವು ಹೇಳೋದು ಕರೆಕ್ಟಾಗಿ ಐತೆ ಅದು.
ಬೇರೆ ಕಡೆ
ಇರೋ ಜಮೀನು ಕಳ್ಕೊಂಬಿಟ್ಟು ಅವರು ಡೆವಲಪ್ಮೆಂಟ್ ಇರ್ತಾರ ಎತ್ತೋತಾರೆ. ಈಗ ಮೊನ್ನೆ ಯಾರೋ ಹೇಳಿದ್ರು, ಇವಾಗ ಏನೋ ಒಂದು ಕಾರ್ಯ ಮಾಡಿದ್ರೆ ಇವಾಗ ದುಡ್ಡು ಜಾಸ್ತಿ ಬಂದರೆ ಸಿಂಪಲ್ಲಾಗಿ ಮಾಡೋಕೆ ಹೋಗ್ಬಿಟ್ಟು ದೊಡ್ಡದಾಗೆ ಮಾಡ್ತಾರೆ. ಯಾಕಂದ್ರೆ ದುಡ್ಡಿರೋ ಪಟ್ಟನೆ ಮಾಡೋದು, ಇರೋ ದುಡ್ಡನ್ನೆಲ್ಲ ಕಳ್ಕೊಂಬಿಟ್ಟು ಅವ್ರು ಡೆವಲಪ್ಮೆಂಟ್ ಮಾಡ್ಕೊಂಡು ಎಲ್ಲಿ ರೈತರೇ ಇಲ್ದಿರ ಆಗಿರ್ತಾರಲ್ಲ, ಡೆವಲಪ್ಮೆಂಟ್ ಮಾಡೋದಿಲ್ಲ. ಗೌರ್ಮೆಂಟ್ ಮಾಡ್ಕೊತದೆ ಅಷ್ಟೇ, ರೈತರು ಹಾಳಾಗೋತಾರಲ್ಲ. ಅದನ್ನ ಇದು ಮಾಡಿ.
ಮುಂದಿನ ದಿನಗಳಲ್ಲಿ KDB ಯಾವುದೇ ಕಾರಣಕ್ಕೂ ಜಮೀನು ನಾವು ಬಿಡಲ್ಲ, ತಗೊಂಡೇ ತಗೊಳ್ತೀವಿ ಅಂತ ಹೇಳಿದ್ರೆ ನಿಮ್ಮ ಹೋರಾಟ ಹೆಂಗಿರುತ್ತೆ?
ಹ್ಞೂ ಹೋರಾಟ ಇದ್ರೆ ನಮ್ಮದು ನಾವು ನಮ್ಮ ಪೊಸಿಷನ್ ನಮ್ಮ ಜಮೀನಾಗ ನಾವು ಇದ್ದರೆ ಅವ್ರು ಏನು ಮಾಡ್ತಾರೆ ನಮ್ಮನ್ನ?
ಬಿಡೋಕ್ಕಾಗಲ್ಲ.
ಉಗ್ರ ಹೋರಾಟ ಮಾಡ್ತೀವಿ.
ನಾವು ಉಗ್ರ ಹೋರಾಟ ಮಾಡ್ತಾ ಇರ್ತೀರಿ, ನಾವು ಬಿಡೋದಿಲ್ಲ ಅಂತೇಳಿ ನಾವು ಹೋರಾಟ ಮಾಡ್ತೀರಿ.
ನಾವು ಜಮೀನು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ.
ನಾವು ಇರೋದನ್ನ ನಾವು ಬಿಡೋಲ್ಲ ಅಂತೇಳಿ ಮಾಡ್ತೀರಿ ಅಷ್ಟೇ.
ಈಗಿನ ಕಾಲದಲ್ಲಿ ಬಸವಪಟ್ಟಣ ನರಸಿಂಹಪ್ಪನ ಮಗ ಮುನ್ರಾಜ್ ಅಂತೇಳಿ ನಮ್ಮ ಹೆಸರು. ಈಗಿನ ಕಾಲದಲ್ಲಿ ಮುಂದೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಇದ್ದಾರಲ್ಲ, ಮನೆಗಳಲ್ಲಿ ಅನುಕೂಲ ಆಗ್ಬೇಕಂದ್ರೆ ನಾವೆಲ್ಲಿ ಗಟ್ಟಿಗೆ ಇರಬೇಕಲ್ಲ. ಕಾರಣ ಏನಂದರೆ ನಮ್ಮ ಜಮೀನಿರಲ್ಲ, ಬೇರೆ ಕಡೆ ಹೋಗ್ತೀವಿ, ಮಕ್ಕಳನ್ನ ಬದುಕ್ಸೋಕ್ಕಾಗಲ್ಲ, ಅಲ್ಲಿ ಉದ್ಧಾರ ಮಾಡೋಕ್ಕಾಗಲ್ಲ. ಇಲ್ಲಿದ್ರೆ ಸ್ವಂತ ಭೂಮಿ ಅಂತೇಳಿ ಇಲ್ಲಿ ನೇರವಾಗಿರ್ತೀವಿ, ಅವ್ರನ್ನ ಓದಿಸ್ತೀವಿ, ಮುಂದೆ ಅನುಕೂಲ ಆಗ್ತದಂತ ನಾವು ಅನುಕೂಲ ಮಾಡ್ಕೊತೀವಿ. ಬೇರೆ ಕಡೆ ಹೋಗ್ಬಿಟ್ಟು ನಾವು ಇದು ಮಾಡೋಕ್ಕಾಗಲ್ಲ, ಜಮೀನು ಅವ್ರು ಕೊಟ್ಟಿರೋ ದುಡ್ಡಕ್ಕೆ ಮನೆ ಕಟ್ಟೋಕ್ಕಾಗಲ್ಲ, ಒಂದು ಸೈಟ್ ಕೊಂಡೋಕ್ಕಾಗಲ್ಲ, ಮನೆ ಅನುಕೂಲಕ್ಕಾಗಲ್ಲ, ಮಕ್ಕಳನ್ನ ಓದ್ಸೋಕ್ಕಾಗಲ್ಲ. ಇರೋ ಜಾಗದಾಗ ಇಲ್ಲದೆ ಅನುಕೂಲ ಮಾಡ್ಕೊಂಡು, ನೀರು ಅನುಕೂಲ ಮಾಡಿಕೊಂಡು ಉದ್ಧಾರ ಮಾಡೋಕ್ಕೆ ನಾವು ಅನುಕೂಲ ಮಾಡ್ತೀವಿ, ಅದರ ಆಲೋಚನೆ ಮಾಡ್ತೀವಿ. ಸರ್ಕಾರದಿಂದ ಏನು ಮಾಡ್ತಾರೆ ಅವ್ರ ಮುಖಾಂತರ ಅವರು ಪೊಸಿಷನಲ್ಲಿ ಏನು ಮಾಡ್ತಾರೆ, ನಾವು ಇದು ಮಾಡೋಣ, ಅವ್ರ ಮುಂದೆ ಅನುಕೂಲ ಆಗ್ತದಂತ ಅವ್ರು ಕೇಳ್ತಾ ಇರ್ತಾರೆ. ಆದರೆ ನಮ್ಮ ಯೋಚನೆ ಏನು, ಮಕ್ಕಳು ಉದ್ಧಾರ ಆಗಬೇಕು, ನಮ್ಮ ತಾತನವರು ಮುತ್ತಾತನವರು ಸಂಪಾದನೆ ಮಾಡಿದ್ದಾರೆ, ಸ್ವತಂತ್ರವಾಗಿ ಇಲ್ಲಿ ಇರ್ತೀವಿ, ಸ್ವತಂತ್ರವಾಗಿ ನಾವು ಅನುಕೂಲ ಇರ್ತದೆ. ಬೇರೆ ಕಡೆ ನಮ್ಗೆ ಅನುಕೂಲ ಆಗೋದಿಲ್ಲ. ಬೇರೆ ಕಡೆ ಹೋದಷ್ಟು ನಮ್ಗೆ ಪ್ರಾಬ್ಲಮ್ಗಳೇ. ಸ್ವಂತ ಜಮೀನಲ್ಲಿದ್ದು ಮಕ್ಕಳನ್ನ ಬದುಕ್ಸಕ್ಕೆ, ಉದ್ಧಾರ ಮಾಡೋಕೆ, ಸ್ವಂತ ಜಮೀನಲ್ಲಿ ಬದುಕ್ಸಕ್ಕೆ ರೈತರಂತ ಅನ್ಸ್ಕೊಳಕ್ಕೆ ಅನುಕೂಲ ಆಗ್ತಿರ್ತದೆ. ಆದ್ದರಿಂದ ನಮ್ಗೆ ಅನುಕೂಲ ಮಾಡಿಕೊಟ್ಟಂಗೆ, ರೈತರಿಗೂ ಸಹಾಯ ಮಾಡ್ದಂಗೆ ಸರ್ಕಾರದಿಂದ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು.
ಅನುಕೂಲ ಮಾಡ್ಕೊಡ್ತೀರಿ, ಬೇರೆ ಕಡೆ ಬಿಡ್ತೀರಿ ಅಂತ ಹೇಳ್ತಾರೆ. ಹೋಗ ಅಂತಂದರೆ
ಅನುಕೂಲ ಮಾಡಿಕೊಡ್ಬೇಕು. ಇಲ್ಲಿರೋದು ಅನುಕೂಲನೇ ನಮ್ಗೆ, ಬೇರೆ ಕಡೆ ಹೋಗಿ ಇದು ಮಾಡೋಕ್ಕಾಗಲ್ಲ, ಹೋಗೋಕ್ಕಾಗಲ್ಲ.
ಇರೋದನ್ನ ಬಿಟ್ಟು ಬೇರೆ ಕಡೆ ಹೋಗೋದು ಬೇಡ, ಏನೋ ಬೇಡ, ಅನುಕೂಲನೇ ಬೇಡ.
ಇಲ್ಲದೆ ಇರೋದನ್ನೇ ಅನುಕೂಲ ಮಾಡಿಕೊಟ್ಬಿಟ್ಟು ನಮ್ಗೆ ಅನುಕೂಲ ಮಾಡಿಕೊಡ್ಲಿ.
ಹ್ಞೂ.
ಸರ್, ಈಗ ಒಂದು ದೇಶ ಉದ್ಧಾರ ಆಗಬೇಕಂದ್ರೆ KIDB ಅವಶ್ಯಕತೆ ಇದೆ. ಈಗ ಚನ್ನಪಟ್ಟಣದಲ್ಲಿ ತಮ್ಮ ಹೇಳಿದ ಹೇಳಿಕೆಗಳ ಪರವಾಗಿ ರೈತರು ವಿರೋಧ ಮಾಡ್ತಾಯಿದ್ರು. ಫೈನಲ್ ಆಗಿ ಸರ್ ನಾವು ಕೊಡ್ತೀವಿ, ಈಗ ನಮ್ಮ ಜಮೀನುಗಳಿಗೆ 60ರಿಂದ 70 ಲಕ್ಷ ಬೆಲೆ ಬಾಳ್ತಾ ಇದೆ, ನಾವು 2 ಕೋಟಿ ಕೊಡೋಂಗಿದ್ರೆ ಕೊಡ್ತೀವಿ ಅಂತ ಇದ್ದಾರೆ. ಆ ಥರ ಬೇಡಿಕೆ ಏನಾದರೂ ಇಟ್ಟು ಮುಂದಿನ ದಿನಗಳಲ್ಲಿ ತಾವೇನಾದರೂ ಜಮೀನು ಬಿಡೋದಕ್ಕೆ ಇದಿದೆಯಾ?
ಇಲ್ಲ ಇಲ್ಲ ಸರ್,
ಎಷ್ಟೇ ಕೋಟಿ ಕೊಟ್ಟರು ನಿಮಗೆ ಜಮೀನು ಬಿಡಲ್ವಾ?
ಇಲ್ಲ ಸರ್. ಬೇರೆ ಕಡೆ ಕೊಂಡೋಕ್ಕಾಗೋದಿಲ್ಲ, ನಾವು ಹೋಗೋಕ್ಕಾಗೋದಿಲ್ಲ. ಅದು ಎಷ್ಟು ಕೋಟಿ ಆಗಿರಲಿ ಕೊಡೋದಿಲ್ಲ.
ಕೊಡೋದಿಲ್ಲ.
ಸರ್, ನಿಮಗೆ ಸರ್ ಸರ್ಕಾರದಿಂದ ನಿಮಗೆ ಮಂಜೂರಾಗಿರುತ್ತೆ. ಆ ಮಂಜೂರಾದ ಒಂದು ಜಮೀನು ಸಾಗುವಳಿಯಲ್ಲಿ ನೀವು ನೋಡ್ದಂಗೆ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಅವಶ್ಯಕತೆ ಇದ್ದಾಗ ಸರ್ಕಾರ ನಿಮ್ಮನ್ನು ಕೇಳಿದಾಗ ನೀವು ಆಟೋಮೆಟಿಕಲಿ ಬಿಟ್ಕೊಡ್ಬೇಕು ಅಂತೇಳಿಬಿಟ್ಟು ಒಂದು ಸಾಗುವಳಿ ಚೀಟಿಯಲ್ಲೇ ಇರುತ್ತೆ.
ಹಾಂ, ಇದೆ ಇದೆ ನಿಜ.
ಸರ್ಕಾರಕ್ಕೆ ನೀವು ಚಾಲೆಂಜ್ ಮಾಡ್ತೀನಿ, ನಾನು ಬಿಡೋದೇ ಇಲ್ಲ ಅಂತೇಳಿದ್ರೆ ಸರ್ಕಾರ ಕೇಳಲ್ಲ. ಆಗ ನಿಮ್ಮ ನಿಲುವೇನಿರುತ್ತೆ? ಸರ್ಕಾರ ರಾಜ್ಯಾಂಗ ಸಂವಿಧಾನ ವಿರುದ್ಧವಾಗಿ ನಿಂತ್ಕೊಳ್ಳೋಕ್ಕಾಗುತ್ತಾ?
ಸರ್, ಅದು ನಿಂತ್ಕೊಳಕ್ಕಾಗೋದಿಲ್ಲ ನಿಜಾನೇ. ಹಂಗಂತ ಅಲ್ಲಿ ಜನರಿಗೆ, ಅಲ್ಲಿಗೆ ಇರೋರಿಗೆ ಅಲ್ಲಿಗೆ ದುಡಿಬೇಕಂತ ಕೊಟ್ಟಿರೋದು ಯಾಕೆ ಅವರು?
ಪರ್ಯಾಯವಾಗಿ ನಿಮ್ಗೆ ದುಡ್ಡು ಕೊಡ್ತಾ ಇದ್ದೀವಿ, ಇಲ್ಲ ಅಂತ ಹೇಳಿದ್ರೆ ಪರ್ಯಾಯ ಜಮೀನು ಕೊಡ್ತಾ ಇದ್ದೀವಿ ಅಂದಾಗ ಏನು ಮಾಡ್ತೀರಿ ಸರ್?
ಈಗ ನಮ್ಮ ತಾತ ಮುತ್ತಾತ ಅವ್ರ ಕಾಲದಿಂದ ಆ ಜಮೀನು ಕೊಟ್ಟಿರೋದ್ರಿಂದ ನಾವು ಅದನ್ನು ನಮ್ಮದು ಜೀವನ ಮಾಡ್ತಿದ್ವಿ. ನಮ್ಮ ತಾತವರು ಹೋದ್ರು, ನಮ್ಮ ತಂದೆಯವರು ಇದ್ದಾರೆ, ಆಯಿತಾ. ಈಗ ಅವ್ರು ಉಳಿಸಿರೋದ್ರಿಂದ ನಾವು ಉಳ್ಕೊಂಡಿದ್ದೀವಿ. ಇದು ಕಾನೂನು ಇರೋದು ಬರಡು ಭೂಮಿಯಲ್ಲಿ, ಕೃಷಿ ಯೋಗ್ಯವಲ್ಲದ ಭೂಮಿಯಲ್ಲಿ ಮಾಡಬೇಕಂತ ಕೈಗಾರಿಕೆಗಳು. ಇದು ಫಲವತ್ತಾದ ಭೂಮಿ, ಆಯಿತಾ, ತೊಂದರೆ ಇಲ್ಲ. ಏನೋ ಅವ್ರು ಕೈಗಾರಿಕೆ ಮಾಡಲಿ, ಅದು ಇನ್ನೂ ಸಂತೋಷ. ಅದು ಫಲವತ್ತಾದ ಭೂಮಿಯಲ್ಲಿ ಮಾಡಬೇಕಂತ ಇಲ್ಲ, ಕಾನೂನಲ್ಲೇ ಇದೆ ಅದು.
500.